ಈಗ ನದಿಗಳು ಉಕ್ಕಿ ಹರಿತಾವೆ, ಹರಿದು ಬಿಟ್ಟು ಏನಾಗುತ್ತೆ, ಅವು ಅವು ಪರಿಣಾಮ ಅಂದರೆ ಅದರದ್ದು ವೇಗ ಕಡಿಮೆ ಆದಾಗ ಇಕ್ಕೆಲಗಳಲ್ಲಿ ಒಳ್ಳೆ ಮಣ್ಣುಗಳನ್ನು ತಂದು ಒಳ್ಳೆ ಪವ್ ಪವಿತ್ರವಾದಿರ್ತಂದ ಒಂದು ಬರೀ ಆರ್ಗ್ಯಾನಿಕ್ ಮ್ಯಾಟ್ರನ್ನು ಬಿಟ್ಟು ಹೋಗ್ತವೆ. ಸೊ ಹೀಗಾಗಿ ಎಲ್ಲಿ ಒಳ್ಳೆಯದಿದೆ ಅಲ್ಲಿ ಕೆಟ್ಟದಿದೆ. ದುಷ್ಪರಿಣಾಮಗಳು ಯಾವ ಇದರಿಂದ ಪ್ರಕೃತಿಯಲ್ಲಿ ಇಲ್ಲವೇ ಇಲ್ಲ. ಇವೆಲ್ಲ ಆಗಲೇಬೇಕು. ಹೇಗೆ ಬೆಳಕಾಗುತ್ತದೆ, ಕತ್ತಲು ಬರಲೇಬೇಕು, ಕತ್ತಲಾದ ನಂತರ ಬೆಳಕು ಬರಲೇಬೇಕು, ಗ್ರಹಣಗಳು ಆಗಲೇಬೇಕು, ಜ್ವಾಲಾಮುಖಿ ಆಗಬೇಕು, ಸುನಾಮಿಗಳು ಆಗಬೇಕು. ಇದು ಪ್ರಕೃತಿಯ ನಿಯಮ. ಇವು ಆಗದೆ ಹೋದರೆ there is a problem,
hmm
there is a problem problem ಇದೆ ಅಂತಂದಂಗೆ.
okay. ಈಗ ಹೇಗಪ್ಪ ಅಂತಂದ್ರೆ ನಮ್ಮ ಆರೋಗ್ಯದಲ್ಲಿ ಜ್ವರ ಬಂದಿಲ್ಲ ಅಂತಂದ್ರೆ ನಮ್ಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಾಗಲ್ಲ.
ಹಾಂ, ಹೌದು ಹೌದು,
ಜ್ವರ ಬಂದ್ರೇನೆ ನಮ್ಗೆ ಏನು ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ.
ಖಂಡಿತವಾಗಿ ಖಂಡಿತವಾಗಿ ಇವೆಲ್ಲಗಳು ಪ್ರಕೃತಿಯ ನಿಯಮ ಇದು.
Okay okay sir.
It's all ಏನೋ ನ್ಯಾಚುರಲ್ ಲಾ.
ಓಕೆ,
ಈ ಲಾ ಏನಿದೆಯಲ್ಲ, ನಾವು ಕಲ್ಚರಲ್ ಲಾ ಏನಾದರೂ ವೇರಿಯೇಷನ್ ಆಗುತ್ತೆ, ಬದಲಾವಣೆ ಮಾಡ್ತೀವಿ, ಅಮೆಂಡ್ಮೆಂಟ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. But nature's law you can not amend.
exact,
ನೀವು ಗಾಳಿಯನ್ನು ತಡೆಯೋಕ್ಕಾಗುತ್ತಾ?
ಸಾಧ್ಯ ಇಲ್ಲ.
ಸಮುದ್ರಗಳನ್ನು ಅದು ತಡೆಯೋಕ್ಕಾಗುತ್ತಾ? ಹಾಂ, ಬೀಸ್ತಕ್ಕಂಥ ಸೈಕ್ಲೋನ್ಸ್ಗಳನ್ನು ಮಾಡೋಕ್ಕಾಗಲ್ಲ.
ಪ್ರಕೃತಿ ವಿಕೋಪಗಳನ್ನು ನಾವು ಯಾವತ್ತಕ್ಕೂ ಮನುಷ್ಯರು ತಡೆಯೋದಕ್ಕೆ ಸಾಧ್ಯ ಇಲ್ಲ.
ಇವನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಏನೋ ದೊಡ್ಡ ಒಂದು ಸೆಕೆ ಆಗ್ತಾಯಿದ್ರೆ ಒಂದು ಚಿಕ್ಕ ಫ್ಯಾನ್ ಹಾಕ್ಕೋಬೋದು ಅಷ್ಟೇ.
ಓಕೆ, ಹೌದು,
ಇಡೀ ಸಿಟಿಗೇ, ಇಡೀ ಭಾರತಕ್ಕೇ ಒಂದು ದೊಡ್ಡ ಫ್ಯಾನ್ ಹಾಕೋಣಕ್ಕಾಗಲ್ಲ ನಾವು.
ಸಾಧ್ಯ ಇಲ್ಲ.
ಸೊ ಹೀಗಿರೋದ್ರಿಂದ ಪ್ರಕೃತಿ ವಿರುದ್ಧ ನಾವು ಹೋಗೋಕ್ಕಾಗಲ್ಲ.
ಹ್ಞೂ
ಅದೇನು ಬರುತ್ತೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್.
ಸರಿ
ಇದನ್ನು ನಾವು ಸೈಂಟಿಫಿಕ್ಕಾಗಿ ಚರ್ಚೆಗಳು ನಡಿಬೇಕು ವಿದ್ಯಾಲಯಗಳಲ್ಲಿ, ಎಲ್ಲ ಸಮಾಜದ ಮುಖ್ಯಸ್ಥರಲ್ಲಿ ಅಥವಾ ಮಕ್ಕಳಲ್ಲಿ ಚರ್ಚೆಗಳಾಗಬೇಕಷ್ಟೆ.
ಸರಿ ಸರ್, ಓಕೆ, ಆಯಿತು. ಓಕೆ, ಇನ್ನು ಹ್ಞೂ ಓಕೆ, ಇನ್ನು ಮೀತಾ ಅವರೇ, ಈಗ ನಾವು ಈ ರಕ್ತಚಂದ್ರಗ್ರಹಣ ಹೇಗೆ ಆರಂಭ ಆಗತ್ತೆ, ಆರಂಭ ಆದಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಚರ್ಚೆಯನ್ನು ಮಾಡಿದ್ವಿ. ಮತ್ತು ನೋಡಿ, ದೇವಸ್ಥಾನಗಳಲ್ಲಿ ಈ ರಕ್ತಚಂದ್ರಗ್ರಹಣ ಮುಗಿದ ನಂತರ ಯಾವ ರೀತಿಯಾದಂತಹ ಶುದ್ಧಿ ಕಾರ್ಯವನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಮಾತನಾಡಿದ್ವಿ. ಈ ಮನೆಯಲ್ಲಿ ಇರುವಂಥವರು ಈ ರಕ್ತಚಂದ್ರಗ್ರಹಣ ಮುಗಿದ ನಂತರ ಏನೆಲ್ಲ ಮಾಡಬೇಕು ಅಂತ ಹೇಳಿ.
ಎಲ್ಲರೂ ಆ ಟೈಮಲ್ಲಿ ಎದ್ದಿರಿ ಅಂತ ಹೇಳಿದೆ ನನ್ನ ಪ್ರಕಾರ.
ಹೌದು,
ಯಾಕಂದರೆ ನಿಮ್ಮ ನಿಮ್ಮ ಬೇಡಿಕೆ, ನಿಮ್ಮ ನಿಮ್ಮ ಕೋರಿಕೆಗಳನ್ನ ಆ ಒಂದು ಟೈಮಲ್ಲಿ ತೀರಿಸ್ಕೊಳ್ಳಿ, ಕೇಳ್ಕೊಳ್ಳಿ ಅಂತಂದೆ. ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ಅಥವಾ ನಿಮ್ಮ ಪ್ರಕೃತಿಗೆ ಕೇಳ್ಕೊಳ್ಳಿ ಅಂತಂದೆ. ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಆರೋಗ್ಯ ಸಮಸ್ಯೆ ಇರೋರು, ಧನ ಸಮಸ್ಯೆ ಇರೋರು. ಯಾಕಂದರೆ ಇವಾಗ ಸಮಸ್ಯೆ ಇಲ್ದಿರೋರು ಪ್ರಪಂಚದಲ್ಲಿ ಯಾರೂ ಇಲ್ಲವೇ ಇಲ್ಲ.
ಯಾರು ಇಲ್ಲ.
ಏನಾದರೂ ಒಂದು ಸಮಸ್ಯೆ, ನಮಗೆ ಪವರ್ ಇರ್ಬೋದು, ದುಡ್ಡಿರ್ಬೋದು, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಎಲ್ರೂ ಈ ಒಂದು ಟೈಮಲ್ಲಿ ಗ್ರಹಣಕ್ಕೆ ಮುಂಚೆ ಸ್ನಾನ ಮಾಡಿದ್ರೆ ನಾವು ಶುದ್ಧಿಯಾಗಿರ್ತೀವಿ ಅಂತ. ಇವಾಗ ಸೈಂಟಿಫಿಕ್ಕಾಗಿ ತಗೊಂಡಾಗ ಏನಾಗುತ್ತೆ, ನಾವು ಎದ್ದಿರಬೇಕು, ಎಚ್ಚರಿಕೆ ಆಗಿರ್ಬೇ ಎಚ್ಚರಿಕೆ ಆಗಿರಬೇಕು ಅಂದರೂ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಚೆನ್ನಾಗಿರಬೇಕು ಅಂತಂದ್ರೂ ಸ್ನಾನ ಮಾಡಬೇಕು. ಸೊ ನಮ್ಮ ಜ್ಯೋತಿಷ್ಯದ ಪ್ರಕಾರ ನಾವೇನಾದರೂ ಒಂದು ಪೂಜೆ ಮಾಡಬೇಕಾದ್ರೆ, ಏನಾದರೂ ಕೇಳ್ಕೊಳ್ಬೇಕಾದ್ರೆ ನಾವು ಶುದ್ಧಿ ಆಗಬೇಕು ಅಂತ. ಸೊ ಸ್ನಾನ ಮಾಡಿ ಕೂತ್ಕೊಂಡು ನಮ್ಗೆ ಏನು ಬೇಕೋ ಅದನ್ನು ಇರೋ ಜಾಗದಲ್ಲಿ ಮಾಡಿ ಅಂತ ನನ್ನ ಪ್ರಕಾರ ನಾನು ಹೇಳ್ತೀನಿ. ನೀವು ಹೊರಗಡೆ ಎಲ್ಲೋ ಇರ್ತೀರಾ, ಆ ಒಂದು ಜಾಗದಲ್ಲೇ ಮಾಡಿ. ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ, ಆ ಒಂದು ಟ್ರಾವೆಲಿಂಗ್ ಮಾಡೋ ಜಾಗದಲ್ಲೇ ನೀವು ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರ್ಸ್ ಈಡೇರಿಸ್ಕೊಳ್ಬೋದು. ಅದೇ ರೀತಿ ಗ್ರಹಣ ಆದ ನಂತರ, ಯಾಕಂದರೆ ಎಲ್ರಿಗೂ ಅವಕಾಶ ಇರುತ್ತೆ, ಗ್ರಹಣ ಆದ ನಂತರ ಮತ್ತೆ ಸ್ನಾನ ಮಾಡಿ ಅಂತ ಹೇಳ್ತೀನಿ. ಸೊ ಮತ್ತೆ ಸ್ನಾನ ಮಾಡಿ, ಆವಾಗ ಏನು ನೀವು ಪೂಜೆ ಪುನಸ್ಕಾರ ಆ ಟೈಮಲ್ಲಿ ಮಾಡಿರಲ್ಲ, ಬರೀ ನೀವು ಕುತ್ಕೊಂಡು ದೇವ್ರನ್ನ ಕೇಳ್ಕೊಳ್ತಾ ಇರ್ತೀರ, ಮಾಡ್ತಿರ್ತೀರ. ಮತ್ತೆ ಎಲ್ಲವನ್ನ ತೊಳೆದು ಪೂಜೆ ಮಾಡೋ ವಾಡಿಕೆ ನಮ್ಮ ಇತಿಹ ಹಿಂದಿನ ಕಾಲದಿಂದನೂ ಅದು ನಡ್ಕೊಂಡು ಬಂದಿದೆ. ಅದು ಎಂಥವ್ರ ಮನೇಲಾದರೂ ಅದನ್ನು ಮಾಡೋ ರೂಢಿ ಇದೆ. ಮತ್ತು ನಾವೇನು ಆಹಾರವನ್ನು ಬೇಯಿಸಿರ್ತೀವಿ ಅದನ್ನು ತಿಂದಿದ್ದೀರ, ಯಾಕಂದರೆ ಮನೇಲಿರೋ ಆಹಾರ ಪದಾರ್ಥಗಳನ್ನೆಲ್ಲ ನಾವು ಚೆಲ್ಲಕ್ಕಾಗೋದಿಲ್ಲ. ನಾವೇನಾದರೂ ಪ್ರಿಪೇರ್ ಮಾಡಬೇಕು ಅಂದರೆ ನೀರನ್ನು ಒಂದು ಇದನ್ನು ಚೆಲ್ಬೋದು, ಅಥವಾ ಹಾಲು ಎಲ್ಲ ಮುಂಚೆನೇ ಈ ಗ್ರಹಣ ಅಂತ ಬಂದಾಗ ಎಲ್ಲರೂ ಇವಾಗ ನಾವು ಹೇಳೋದೇ ಬೇಕಾಗಿಲ್ಲ, ಎಲ್ಲ ಖಾಲಿ ಮಾಡಿಟ್ಟಿರ್ತಾರೆ. ಮತ್ತು ಇದು ಧಾನ್ಯಗಳು ಕಾಳುಗಳೆಲ್ಲ ಇರುತ್ತೆ, ಬೇಳೆಕಾಳುಗಳೆಲ್ಲ ನಾವು ಇದು ಮಾಡೋಕ್ಕಾಗೋದಿಲ್ಲ. ಇವಾಗ ತುಪ್ಪನ ಚೆಲ್ಲಿ ಅಂದರೆ ಚೆಲ್ಬಿಡ್ತಾರೆ, ಎರಡು ಲೀಟ್ರ್ ಮೂರು ಲೀಟ್ರ್ ತುಪ್ ತುಪ್ಪ ಇಟ್ಟಿರ್ತಾರೆ, ನೀರನ್ನು ಸರಾಗವಾಗಿ ಚೆಲ್ತಾರೆ. ಹಾಗಾಗಿ ನೀರಿಗೂ ಕೂಡ ದೋಷ ಇಲ್ಲ ನನ್ನ ಪ್ರಕಾರ, ಅದನ್ನು ಯೂಸ್ ಮಾಡ್ಬೋದು. ಬಟ್ ನೀರನ್ನು ಈಸಿಯಾಗಿ ಚೆಲ್ಲಿ ಶುದ್ಧಿ ಮಾಡಿ ಮತ್ತು ನಮ್ಗೆ ಏನು ಬೇಕು ಅವಾಗ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಅಥವಾ ಯಾಕಂದರೆ ನಾವು ಬೇಗ ಊಟ ಊಟ ಮಾಡಿರ್ತೀವಿ, ಊಟ ಬಿಡೋದು ಕೂಡ ಅದಕ್ಕೂ ಒಂದು ಕ್ರಿಯೆ ಇರುತ್ತೆ.
ಹ್ಮ್
ನಮ್ಮ ಒಂದು ಕಾನ್ಸಂಟ್ರೇಷನ್ನು, ನಾವು ಊಟ ತಿಂತಾಯಿದ್ರೆ ನಾವೇನೋ ಒಂದು ಮಾಡ್ತಾಯಿದ್ದೀವಿ, ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ಅಥವಾ ತುಂಬ ಯಾವುದಾದ್ರೂ ಒಂದು ಕೆಲಸದ ಮೇಲೆ ನಾವು ಜ್ಞಾನ ಇಟ್ಟು ಮಾಡ್ತಾಯಿದ್ದೀವಿ ಅಂದರೆ ಮಧ್ಯದಲ್ಲಿ ನಾವು ಯಾವ ಆಹಾರನೂ ತೊಗೊಳ್ಳಲ್ಲ. ಯಾರೋ ಬಂದು ಒಂದು ಲೋಟ ಕಾಫಿ ಕೊಟ್ಟರು ನಮ್ಗೆ ಅದ್ರ ಮೇಲೆ ಜ್ಞಾನ ಇರಲ್ಲ, ನಮ್ಮ ಕೆಲಸದ ಮೇಲೆ ಜ್ಞಾನ ಇರುತ್ತೆ. ಅದೇ ರೀತಿ ಈ ಒಂದು ಮೂರವರು ನಮ್ಗೆ ಏನು ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ, ನಾವೇನು ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಈ ಒಂದು ಜ್ಞ ಇದರಲ್ಲೇ ನಾವು ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ನಾವು ಊಟ ತಿಂಡಿ ಬಗ್ಗೆ ಯೋಚನೆ ಮಾಡಬಾರ್ದು. ಅದಕ್ಕೋಸ್ಕರ ನೀವು ಊಟನ ಮಾಡಬೇಡಿ ಅಂತ ಹೇಳ್ತೀವಿ. ಅದರ ಜೊತೆಗೆ ನೀವು ಆಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ, ತುಪ್ಪದ ದೀಪ ಹಚ್ಚಿ ಎಲ್ಲ ಸ್ವಲ್ಪ ಎಲ್ಲರೂ ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡೋವರೆಗೂ ನೀರು ಕುಡಿಯೋದಿಲ್ಲ. ಸ್ನಾನ ಮಾಡಿಲ್ಲ ಅಂದರೂ ಕುಡಿಬೋದು, ಯಾಕಂದರೆ ಎಚ್ಚರಿಕೆಯಾಗಿರ್ತೀವಿ. ನಮ್ಮ ಕೈಲಿ ಆಗಿಲ್ಲ ಅಂದರೆ ಸುಸ್ತಾದರೆ ಇನ್ನು ಅದಕ್ಕೊಂದು ಬೇರೆ ಇದಾಗ್ತಾ ಇರುತ್ತೆ. ಹಾಗಾಗಿ ಕುಡಿಬೋದು, ತಿನ್ಬೋದು, ಬಟ್ ಅದಕ್ಕೂ ಮುಂಚೆ
ಮಧ್ಯ ಮಧ್ಯರಾತ್ರಿಲೇ ಪೂಜೆ ಮಾಡಬಹುದಾ ಅಥವಾ ಬೆಳಗಿನ ಜಾವ ಎದ್ದು ಮಾಡಬಹುದಾ?
ಮಧ್ಯ ಮಧ್ಯರಾತ್ರಿಲಿ ಪೂಜೆ ಮಾಡೋದು ಅನ್ನೋದಕ್ಕಿಂತ ಯಾರೂ ಮಧ್ಯರಾತ್ರಿ ಪೂಜೆ ಮಾಡಲ್ಲ, ಬೆಳಗಿನ ಜಾವ ಮಾಡ್ಕೊಳ್ತಾರೆ.
ಹೌದು ಹೌದು,
ಬಟ್ ಅಕಸ್ಮಾತ್ ಅವಾಗ ನಾವು ಎಚ್ಚರಿಕೆ ಹಂಗಿದ್ರೆ ಒಂದು ಸಣ್ಣ ಸ್ನಾನ ಮಾಡಿ ಮಲಗಿದ್ರು ಚೆನ್ನಾಗಿ ನಿದ್ದೆನೂ ಬರುತ್ತೆ, ಅದು ಒಂದು ಇದಾಗಿರುತ್ತೆ.
ಎಚ್ಚರಿಕೆಯಿಂದ ಇದ್ರೆ. ಹ್ಮ್ ಸರಿ.
ಮಾಡಿ ಅವಾಗ ಒಂದು ಸ್ವಲ್ಪ ನಾವು ರಿಲೀಫ್ ಆಗ್ತೀವಿ, ಕೂತಿರೋದಕ್ಕೆ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ನಮ್ಗೆ ಇನ್ನೇನಾದರೂ ಬೇಕು ಅಂತಂದರೆ ನೀವು ಒಂದು ಮೂರು ಅವರು ನೀವು ಕುತ್ಕೊಂಡು, ಇವಾಗ ನಾವೇನು ಹೇಳ್ತೀವಿ, ನಾವು ಯೋಗ ಧ್ಯಾನ ಮಾಡಬೇಕಾದ್ರೆ, ಇವಾಗ ನಾವು ಒಂದು ಯೋಗ ಕ್ಲಾಸ್ಗೆ ಹೋಗ್ತೀವಿ, ಅಲ್ಲಿ ಮೆಡಿಟೇಷನ್ ಹೇಳ್ಕೊಡ್ಬೇಕಾದ್ರೆ ನಮ್ಮ ಮೈಂಡ್ನ ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ನಮಗೆ ಯಾವ ರೀತಿ ಅಲ್ಲಿ ಕುತ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಅಲ್ಲಿ ಯಾವುದು ನಮಗೆ ಕಾಫಿ ಜ್ಯೂಸು ಏನೂ ತಂದಿಡೋದಿಲ್ಲ, ಸಂಪೂರ್ಣವಾಗಿ ನಾವು ಅದರಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋ ಥರ ನಮಗೆ ಟ್ಯೂನ್ ಅಪ್ ಮಾಡ್ತಿರ್ತಾರೆ. ಅದೇ ರೀತಿ ಇದನ್ನು ಒಂದು ನಿಮ್ಮ ಒಂದು ಇದರಲ್ಲಿ ಒಂದು ಯೋಗ ಒಂದು ಧ್ಯಾನ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡು ಅದನ್ನು ಮಾಡಿದಾಗ ನಿಮ್ಮ ಮೈಂಡ್ ಕೂಡ ಅದರಲ್ಲೇ ಕಾನ್ಸಂಟ್ರೇಟ್ ಇರುತ್ತೆ. ನಿಮ್ಮ ಒಂದು ಅಲ್ಲಿ ಮಾಡುವಂತಹ ಒಂದು ಇದಕ್ಕೆ ನಿಮಗೆ ಫಲ ಸಿಕ್ಕತ್ತೆ ಅಂತ ಹೇಳ್ತೀನಿ.
ಸರಿ
ಸೊ ಆ ಫಲನ ನೀವು ನೋಡಬೇಕು ಅಂತ ಅಂದರೆ ನೀವು ಅದನ್ನು ಉಪಯೋಗಿಸ್ಕೊಳ್ಬೇಕು. ಉಪಯೋಗಿಸ್ಕೊಳ್ಬೇಕು ಅಂದರೆ ಸಿಕ್ಕೇ ಸಿಕ್ಕುತ್ತೆ. ನೀವು ನಾವು ಏನಾದರೂ ಒಂದು ಇವಾಗ ನಮ್ಮ ಕೈಲಿ ಆಗಲ್ಲ ಅಂತ ನಾವು ಏನಾದರೂ ಒಂದು ವಸ್ತು ಹಾಕ್ಬಿಟ್ರೆ ನಮ್ಮ ಕೈಲಿ ಆಗಲ್ಲ, ಆಗತ್ತೆ, ಅದರಿಂದ ಇನ್ನೇನಾದರೂ ಮಾಡ್ಬೋದು ಅಂತ ನಾವು ಅದನ್ನು ಮಾಡ್ತಾ ಹೋದರೆ ಅದಕ್ಕೆ ಖಂಡಿತವಾಗ್ಲೂ ಫಲ ಸಿಕ್ಕುತ್ತೆ.
ಸರಿ
ಹಾಗಾಗಿ ಇದು ಒಂದು ನಿಮಗೆ ಸಿಕ್ಕಿರುವಂತಹ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ತೀನಿ. ಅದು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಆಗಿರ್ಬೋದು, ಸೈಂಟಿಫಿಕ್ ಪ್ರಕಾರ ಆಗಿರ್ಬೋದು, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ.
ಸರಿ
ಸ್ನಾನನೂ ಮಾಡಿ ಆಮೇಲೆ ಏನು ಬೇಕನ್ನೋದು ಇನ್ನೊಂದು ಸತಿ ನೀವು ದೀಪ ಕೈಲಾದರೆ ನಿಮ್ಮ ಮನೇಲಿ ದೀಪ ಹಚ್ಚಿ ಆಮೇಲೆ ರೆಸ್ಟ್ ಮಾಡಿ.
ಗ್ರಹಣದ ವಿಚಾರವಾಗಿ ನಾವು ನೋಡಿದ್ರೆ ಸಾಮಾನ್ಯವಾಗಿ ನಮ್ಮ ಗ್ರಂಥಗಳಲ್ಲಿ ಏನಿದೆ ನಾವು ಅದನ್ನು ಪ್ರಮುಖವಾಗಿ ತೊಗೊಬೇಕಾಗುತ್ತೆ. ಅದರ ವಿಚಾರದಲ್ಲಿ ನೋಡಿದ್ರೆ ನಾವು ಗ್ರಹಣ ಕಾಲ ಸೂತಕ ಕಾಲದಲ್ಲಿ ಮುಂಚೆ ಅಂದರೆ ಒಂದು ಮೂರು ಪ್ರಹಾರದ ಮುಂಚೆ ನಾವು ಒಂದು ಊಟ ಆಹಾರಗಳನ್ನ ಸೇವನೆ ಮಾಡಬೇಕಂತ ಇರುತ್ತೆ. ಸಾಮಾನ್ಯಗಳಿಗೆ ಒಂದು ಈ ಮಾಡ್ರನ್ ಜಗತ್ತಿನಲ್ಲಿ ಪಾಪ ಕೆಲಸ ಹೋಗ್ತಾ ಇರ್ತಾರೆ, ಹೆಣ್ಮಕ್ಳು ಆಫೀಸ್ಗಳು ಹೋಗ್ತಾ ಇರ್ತಾರೆ, ಅವ್ರದ್ದೇ ಕೆಲಸ ಇರುತ್ತೆ, ಸಂಜೆ ಬರೋದು ಲೇಟ್ ಆಗುತ್ತೆ. ಸೊ ಮಾಡಿರೋಂಥ ಅಡುಗೆಗಳು ಕೂಡ ಇರೋಂಥದ್ದು. ಸೊ ಆಗ ಅದಕ್ಕೆ ಏನು ಮಾಡ್ಬೋದು ನೀವು, ಆ ಮಾಡಿರೋಂಥ ಅಡುಗೆ ಕೂಡ ಅಂದ್ರೂ ಅದಕ್ಕೆ ದ ಮಾಡಿರುವಂಥ ಪಾತ್ರೆ ಮೇಲೆ ದರ್ಬೆಗಳು ಇಡುವಂಥದ್ದು, ಅಥವಾ ಎರಡು ಇಡೀ ಕಪ್ಪು ಎಳ್ಳನ್ನು ಇಡುವಂಥದ್ದು ಕೂಡ ಮಾಡ್ಬೋದು. ಮತ್ತು ನೀರೇನಾದರೂ ಅಪ್ಪಿತಮ್ಮಿ ತಂದೆ ಬಿಟ್ಟಿದ್ದೀವಿ, ನೀರಿದೆ ನಾವು ಬಿಸಾಕಕ್ಕೆ ಮನಸ್ಸಿಲ್ಲ ಅಂದರೆ ಕೂಡ ಅದ್ರಲ್ಲಿ ಒಂದೆರಡು ಎಲೆಗಳೊಂದು ತುಳಸಿ ಎಲೆಗಳನ್ನ ಹಾಕೊಳ್ಳುವಂಥದ್ದು ಮಾಡಿ ಅದು ಕೂಡ ಮಾಡ್ಕೊಬೋದು. ಜೊತೆಗೆ ನಿಮ್ಗೆ ಏನಂದರೆ ಸಾಮಾನ್ಯವಾಗಿ ಏನಂದರೆ ಗಾ ಭಾರ್ಗವಚನ ಅಂತ ಇದೆ ಒಂದು ಒಂದು ಪೀಠಿಕೆ, ಒಂದು ಗುರುಗಳು ಏನು ಹೇಳಿದ್ದಾರೆ ಅದರಲ್ಲಿ ಈ ಗ್ರಹಣದಲ್ಲೂ ಕೂಡ ವಯೋವೃದ್ಧರು ಇದ್ದಾರೆ, ರೋಗಿಗಳಿದ್ದಾರೆ, ಗರ್ಭಿಣಿ ಸ್ತ್ರೀ ಇರ್ಬೋದು, ಅಥವಾ ಏನಾದರೂ ಅವ್ರಿಗೆ ಹೃದಯಕ್ಕೆ ಸಂಬಂಧಪಟ್ಟಾಗ ತೊಂದರೆ ಇರೋರು ಕೂಡ ಅವರು ಏನಾದರೂ ಮಾಡ್ಕೊಂಡು ತಿನ್ನುವಂಥ ಅವಕಾಶಗಳು ಕೂಡ ಕೊಟ್ಟಿದ್ದಾರೆ. ಏನು ತಿನ್ಬೋದು ಅಂದರೆ ಗಂಜಿನ ಮಾಡ್ಕೊಂಡು ಕುಡಿಬೋದು ಅಂತ ಹೇಳಿದ್ದಾರೆ. ಜೊತೆಗೆ ಹಾಲನ್ನು ಕೂಡ ಕುಡಿಬೋದು, ಮತ್ತು ಅನ್ನನ ಏನೋ ತುಪ್ಪದಲ್ಲಿ ಹುರಿದು ತಿನ್ನೋದು ಕೂಡ ಮಾಡ್ಬೋದಂತೆ, ಅದನ್ನು ಕೂಡ ಹೇಳಿದ್ದಾರೆ, ಅದಕ್ಕೆ ಶಾಸ್ತ್ರಗಳು ಹೇಳಿದ್ದಾರೆ.
ಹ್ಮ್
ಮತ್ತು ಮಜ್ಜಿಗೆನ ಕುಡಿಬೋದು, ಜೊತೆಗೆ ಮಡಕೆಯಲ್ಲಿರುವಂಥ ನೀರನ್ನು ಕುಡಿಬೋದು.
ಹ್ಮ್
ಯಾಕಂದರೆ ನೋಡಿ ಆಲ್ಕಲಿ ವಾಟ್ರು ಏನು ಪಿ ಎಚ್ ಇದೆ ಅದು ಸೇಮ್ ವ್ಯಾಲ್ಯೂ ಆಗಿ ನಮಗೆ ಮಡಕೆ ನೀರು ಕೂಡ ಅಷ್ಟೇ ಪಿ ಎಚ್ ವ್ಯಾಲ್ಯೂ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಮಡಕೆ ನೀರು ಕುಡಿದು ಕೂಡ ಶ್ರೇಷ್ಠ ಅಂತ ಕೂಡ ನಮ್ಗೆ ತಿಳಿಸಿದ್ದಾರೆ. ಅದ್ರ ಜೊತೆಗೆ ನೋಡಿ ಅವಾಗ ಗ್ರಹಣ ಸಮಯದಲ್ಲಿ ನಾವೇನಾದರೂ ಸ್ನಾನ ಮಾಡುವಾಗ ನೋಡಿ ಗಂಗೆ ಒಂದು ಏನು ಜಲ ಇದೆ ಅದನ್ನು ಒಂದು ಬರೀ ಮುಟ್ಟಿದ್ರೇ ನಮಗೆ ಎಷ್ಟೋ ಒಂದು ಪುಣ್ಯ ನಮಗೆ ದೊರೆಯುವಂಥದ್ದು. ಸ್ಪರ್ಶ ಗಂಗಾ ಸ್ಪ ಸ್ಪರ್ಶ ಮಾಡಿದ್ರೇ ನಮಗೆ ಎಷ್ಟೊಂದು ಪ ಫಲ ಅಂತ ಇದ್ದೀರ.
ಓಕೆ
ಹಾಗಾಗಿ ಗಂಗೆ ಸ್ನಾನ ಆಗಿ ಸ್ನಾನ ಮಾಡುವಂಥದ್ದು. ನಮ್ಮದೇ ಒಂದು ಒಳ್ಳೆಯ ಶ್ರೇಷ್ಠವಾದ ಮಂತ್ರ ಕೊಡ್ತೀನಿ, ಬರ್ಕೊಂಬಿಡಿ.
ಹ್ಮ್
ಓಂ ಜಗದ್ರಕ್ಷಕಾರ ಜಗದ್ದಾರ ಸೃಷ್ಟಿ ಸ್ಥಿತಿ ಲಯಕಾರಕ ಭೂತಾಯ ಸರ್ವಗ್ರಹ ಮಂಡಲ ಪರಿಪಾಲನಾಯ ಪರಿಪಾಲನೆಯ ಓಂ ವಿಶ್ವರೂಪಾಯ ಸ್ವಾಹ. ನೋಡಿ ಇದನ್ನು ಒಂದು ಮಾಡೋಂಥದ್ದು. ಮತ್ತು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಶಿವಲಿಂಗಕ್ಕೆ ವಿಭೂತಿಯನ್ನು ಹಾಕುವಂಥದ್ದು, ಅದನ್ನು ಅರ್ಚನೆ ಮಾಡಿ ಧಾರಣೆ ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು.
ಓಕೆ, ಧರ್ಮ ಮತ್ತು ಸೈನ್ಸ್ ಎರಡನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿ ತೂಗಬೇಕು ಅಂತ ಹೇಳಿ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಇದ್ದಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಎಲ್ರಿಗೂ ಧನ್ಯವಾದ.